ನಮಸ್ತೆ ಎಲ್ರಿಗೂ HomeHub ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡೋಣ ಅಂದ್ಕೊಂಡಿದ್ದೀನಿ ನಿಮಗೆ. ಇದು ಹೊಸದೇನಲ್ಲ, ನಾನು ಇದನ್ನು ಒಂದು ವರ್ಷದಿಂದ ಯೂಸ್ ಮಾಡಿದ್ದೀನಿ. ಒಂದು ವರ್ಷದ ಹಿಂದೆ ತೊಗೊಂಡಿದ್ದ ಪ್ರಾಡಕ್ಟ್ ಇದು. ನೋಡಿ, ಈ ಥರ ಇದೆ. ಇದೊಂದು ಸ್ಕಾರ್ಫು. ಇದು ಡ್ರೆಸ್ಬೆರಿ ಅವ್ರ ಬ್ರ್ಯಾಂಡ್. ಇದು ಡ್ರೆಸ್ಬೆರಿ ವುಮೆನ್ ಸೆಲ್ಫ್ ಡಿಸೈನ್ ಸ್ಕಾರ್ಫ್ ಅಂತ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಬರ್ತದೆ ಇದು. ನೋಡಿ, ಇದು ತುಂಬ ದೊಡ್ಡದಾಗಿದೆ, ಅದಕ್ಕೆ ನಾನು ನಿಮಗೆ ಸ್ವಲ್ಪ ಓಪನ್ ಮಾಡಿ ತೋರಿಸ್ದೆ. ಫುಲ್ಲಿ ಕವರ್ ಆಗಲ್ಲ ವೀಡಿಯೋದಲ್ಲಿ. ನೋಡಿ, ಹೀಗೆ ಬರ್ತದೆ. ಫುಲ್ಲು ಡಿಸೈನ್ ಇದೆ ಇದು. ನಂಗೆ ನೋಡಿದ ತಕ್ಷಣ ಖುಷಿ ಆಯ್ತು. ನಾನು ಇದನ್ನು ಮಿಂತ್ರಾ ಆ್ಯಪಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಕಾಣಿಸ್ತಾ ಇದೆ ಅಲ್ವಾ? ಹೀಗೆ ಹಿಡ್ದು ತೋರಿಸ್ತೀನಿ ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಫುಲ್ ಸ್ಕಾರ್ಫ್ ಇದೇ ಥರ ಡಿಸೈನ್ ಇದೆ ನೋಡಿ. ಈ ಸೈಡಲ್ಲಿ ಈ ಥರ ಇದೆ. ಮತ್ತು ಕಲರ್ಫುಲ್ ಆಯಿತು ಇದು. ಎಲ್ಲ ಥರದ ಕಲರು ಇದೆ ಇದರಲ್ಲಿ. ಪಿಂಕ್ ಕಲರ್ ಇದೆ, ಬ್ಲೂ ಕಲರ್ ಇದೆ, ಗ್ರೇ, ವೈಟು ಎಲ್ಲ ಥರದ ಕಲರ್ ಇದೆ ನೋಡಿ. ಇದು ಸೈಡಲ್ಲಿ ಈ ಥರ ಬರ್ತದೆ, ಹೀಗೆ ಬರ್ತದೆ. ಸೈಡಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಹೀಗೆ ಬರ್ತದೆ. ಫ್ರಂಟ್ ಈ ಸೈಡಲ್ಲಿ ಈ ಥರ ವೈಟ್ ಕಲರಲ್ಲಿ ಬರ್ತದೆ ಈ ಥರ. ಇದು ನೀವು ಮೆಷಿನ್ ವಾಶ್ ಕೂಡ ಮಾಡ್ಬೋದು, ಹ್ಯಾಂಡ್ ವಾಶ್ ಕೂಡ ಮಾಡ್ಬೋದು. ನಾನು ಎರಡೂ ಥರದಲ್ಲಿ ವಾಶ್ ಮಾಡಿ ನೋಡಿದೆ, ಏನೂ ಪ್ರಾಡಕ್ಟ್ ಡ್ಯಾಮೇಜ್ ಆಗಲಿಲ್ಲ. ಇದು ನಾನು ತುಂಬ ಯೂಸ್ ಮಾಡಿದ್ರಿಂದ ಅಲ್ಲಲ್ಲಿ ಒಂದೊಂದು ಲೈನ್ ಬಿಡ್ತಾ ಇದೆ ಅಷ್ಟೇ. ಆದರೆ ಅದನ್ನು ನೀವು ಕಟ್ ಮಾಡಿ ಯೂಸ್ ಮಾಡ್ಬೋದು. ಇದನ್ನು ನೀವು ಎಲ್ಲ ಥರದಲ್ಲೂ ಯೂಸ್ ಮಾಡ್ಬೋದು. ಸ್ಕಾರ್ಫಾಗೂ ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಳನ್ನ ಕ್ಯಾರಿ ಮಾಡೋಕ್ಕೂ ಯೂಸ್ ಮಾಡ್ಬೋದು. ಆಮೇಲೆ ಕೆಲವೊಂದು ಸಲ ನನ್ನ ಮಗಳಿಗೆ ನಾನು ಬೆಡ್ಶೀಟ್ ಥರನೂ ಯೂಸ್ ಮಾಡ್ತೀನಿ ಇದನ್ನು. ಆಮೇಲೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ಹೊರಗಡೆ ನಾರ್ಮಲಾಗಿ ಚೆಕಪ್ಪಿಗೆ ಹೋಗುವಾಗ ಅಥವಾ ಹೊರಗಡೆ ಎಲ್ಲಾದ್ರು ಹೋಗುವಾಗ ಸಿಂಗಲ್ ಡ್ರೆಸ್ ಹಾಕಿದಾಗ ನನ್ನ ಹೊಟ್ಟೆನ ಕವರ್ ಮಾಡಲಿಕ್ಕೆ ಅಂತಲೂ ಯೂಸ್ ಮಾಡಿದ್ದೀನಿ ನಾನು ಇದನ್ನು. ತುಂಬ ಅಂದರೆ 1 ಇಯರ್ಗಿಂತ ಚಿಕ್ಕ ಮಕ್ಕಳಿದ್ದಾರಲ್ಲ, ಅವ್ರಿಗೆ ಇದನ್ನು ಯೂಸ್ ಮಾಡಬೇಡಿ. ಯಾಕಂದರೆ ಇದು ಉಲ್ಲನ್ ಮೆಟೀರಿಯಲ್. ಇದು ನಾರ್ಮಲಾಗಿ ಡಾಕ್ಟ್ರು ಸಜೆಸ್ಟ್ ಮಾಡ್ತಾರೆ, ಚಿಕ್ಕ ಮಕ್ಕಳಿಗೆ ಉಲ್ಲನ್ ಮೆಟೀರಿಯಲ್ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ. ಯಾಕಂದರೆ ಉಲ್ಲನ್ ಮೆಟೀರಿಯಲ್ ಬ್ಯಾಕ್ಟೀರಿಯಾನ ಬೇಗ ಎಳ್ಕೊಳ್ಳುತ್ತಂತೆ. ಅದಕ್ಕೆ ಚಿಕ್ಕ ಮಕ್ಕಳಿಗೆ ಅಷ್ಟೊಂದು ಬ್ಯಾಕ್ಟೀರಿಯಾನ ಇದು ಮಾಡೋಕ್ಕೆ ಶಕ್ತಿ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ತುಂಬ ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡಬೇಡಿ.
ಕಾಣಿಸ್ತಾ ಇದೆ ಅಲ್ವಾ? ಇದನ್ನು ನೀವು ಯಾವ ಥರ ಯೂಸ್ ಮಾಡ್ಬೋದು? ನೀವು ಹೊರಗಡೆ ಎಲ್ಲರೂ ತುಂಬ ಚಳಿ ಇರೋ, ಈಗ ನಾವು ನಾರ್ಮಲಾಗಿ ಕೂರ್ಗಿಗೆ, ಚಿಕ್ಕಮಗಳೂರು ಆ ಕಡೆ ಎಲ್ಲರೂ ಹೋದಾಗ ಅಲ್ಲಿ ತುಂಬ ಚಳಿ ಇರುತ್ತಲ್ಲ, ಆವಾಗ ಇದನ್ನು ಜಾಸ್ತಿ ಯೂಸ್ ಆಗುತ್ತದೆ. ಇದನ್ನು ಹಾಕ್ಕೊಂಡಾಗ ಇದು ಸ್ವಲ್ಪ ವಾರ್ಮ್ ಫೀಲ್ ಕೊಡುತ್ತೆ ನಿಮಗೆ. ಚಳಿಗಾಲದಲ್ಲಿ ತುಂಬ ಚೆಂದ ಯೂಸ್ ಆಗುತ್ತೆ ಇದು. ಹೀಗಿದೆ ಫುಲ್ ಸ್ಕಾರ್ಫ್ ಈ ಥರ ಇದೆ. ನಾನು 1 ಇಯರ್ ಬ್ಯಾಕ್ ಇದಕ್ಕೆ 550 ರುಪೀಸ್ ಕೊಟ್ಟು ಪರ್ಚೇಸ್ ಮಾಡಿದ್ದೆ ಮಿಂತ್ರಾ ಆ್ಯಪಲ್ಲೂ. ನಾನು ಇದರ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೆ, ನಿಮಗೆಲ್ಲಾದರೂ ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಫುಲ್ ಸ್ಕಾರ್ಫ್ ಹೀಗೆ ಬರ್ತದೆ. ಎರಡು ಸೈಡ್ ಒಂದೇ ಥರ ಇದೆ. ಇದು ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಒಂದು ಗೊತ್ತಾಗಲ್ಲ, ಎರಡು ಸೈಡ್ ಒಂದೇ ಥರ ಇದೆ ನೋಡಿ. ಹೀಗಿದೆ, ಕಾಣಿಸ್ತಾ ಇದೆ ಅಲ್ವಾ? ಇದು ತುಂಬ ಯೂಸ್ ಆಗುತ್ತೆ ನಿಮಗೆ. ಮತ್ತು ನೋಡೋಕ್ಕೂ ಸ್ಟೈಲಿಶ್ ಆಗಿದೆ ಇದು. ನಾರ್ಮಲ್ ಸ್ಕಾರ್ಫ್ಗಿಂತ ತುಂಬ ಸ್ಟೈಲಿಶ್ ಆಗಿದೆ, ಕಲರ್ಫುಲ್ ಆಗಿದೆ, ಸ್ಟೈಲಿಶ್ ಆಗಿದೆ. ಮತ್ತು ಮೆಟೀರಿಯಲು ಸಾಫ್ಟ್ ಆಗಿದೆ, ವಾರ್ಮ್ ಕೂಡ ಇರ್ತದೆ. ಎಲ್ಲ ಥರದಲ್ಲೂ ಯೂಸ್ ಆಗ್ತದೆ ನಿಮಗಿದು. ನಾರ್ಮಲಿ ಯಾರಾದ್ರು ಸ್ಕಾರ್ಫ್ ತಗೊಳ್ಳೋದ್ ಬಗ್ಗೆ ಯೋಚನೆ ಮಾಡ್ತಾಯಿದ್ರೆ ಫಸ್ಟ್ ಇದನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಿದ್ದೀನಿ. 1 ಇಯರ್ ಕೂಡ ಯೂಸ್ ಮಾಡಿದ್ದೀನಿ, ಯಾವುದೇ ಥರ ಡ್ಯಾಮೇಜ್ ಆಗಲಿಲ್ಲ. ಎಷ್ಟು ವಾಶ್ ಮಾಡಿದರೂ ಮತ್ತೆ ಮತ್ತೆ ಹೊಸದ ಥರನೇ ಕಾಣಿಸ್ತಾ ಇದೆ ಇದು. ನೋಡಿ, ನಿಮಗೆ ಏನಾದರೂ ಸ್ಕಾರ್ಫ್ ತಗೊಳ್ಳೋ ಪ್ಲ್ಯಾನ್ ಇದ್ದರೆ ಇದನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ. ಒಳ್ಳೆ ರೇಟಿಂಗ್ ಕೂಡ ಇದೆ ಇದು ಮಿಂತ್ರದಲ್ಲಿ 4.5 ರೇಟಿಂಗ್ ಇದೆ ಇದಕ್ಕೆ, ಒಳ್ಳೆ ರಿವ್ಯೂ ಕೂಡ ಇದೆ. Thank you. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವೀಡಿಯೋಗೆ ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಹೊಸ ಹೊಸ ವೀಡಿಯೋ ನಿಮಗೆ ಸಿಗ್ತದೆ. Thank you ಎಲ್ರಿಗೂ.